ಪತ್ರಿಕಾ ವರದಿಗಾರರು ಹಾಗೂ ವಿದ್ಯುನ್ಮಾನ ಮಾಧ್ಯಮದವರೆಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಇದ್ದೀನಿ ಇಂದಿನ ಈ ಪತ್ರಿಕಾ ಗೋಷ್ಠಿಯ ಉದ್ದೇಶ ನಮ್ಮ ದೀಪು ಹಾಗೂ ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಫೌಂಡೇಶನ್ದ ಅಧ್ಯಕ್ಷರಾದಂಥ ಶ್ರೀಮತಿ ಸವಿತಾ ಅಶೋಕ್ ಚಲ್ವಾದಿ ಅವರು ಇಲ್ಲಿ ಅಧ್ಯಕ್ಷರಾಗಿಯೂ ಈ ದೀನದಲಿತರ ಬಡವರ ಕೂಲಿ ಕೂಲಿಕಾರಕ ಸೇವೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಸಿ ರಂಗಸ್ವಾಮಿಯವರ ಇವರ ಸೇವೆಯನ್ನು ನೋಡಿ ನಿಮ್ಮ ಸೇವೆ ಈ ಇಲ್ಕಲಿಗೆ ಅಷ್ಟೇ ಸೀಮಿತ ಆಗೋದು ಬೇಡ ರಾಜ್ಯದ ತುಂಬ ನಿಮ್ಮ ಸೇವೆಯ ಅವಶ್ಯಕತೆ ಇದೆ ಅಂತ ಹೇಳಿ ಅವರನ್ನು ಬೀದಿ ಬದಿ ವ್ಯಾಪಾರಿಗಳ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಮಾಡಿರುತ್ತಾರೆ ಆ ಕಾರಣದಿಂದ ಈ ಪತ್ರಿಕಾಷ್ಟಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಅದರ ಬಗ್ಗೆ ವಿವರವಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಪಾಡಪ್ಪ ಚಲಾದಿಯವರು ಹಾಗೂ ಇದೀಗ ನಿಯುಕ್ತಿಗೊಂಡಂಥ ಶ್ರೀಮತಿ ಸವಿತಾ ಅಶೋಕ್ ಚಲಾದಿಯವರು ತಮ್ಮಗೆ ಅದು ಅದರ ಬಗ್ಗೆ ಸವಿವರವಾಗಿ ವಿವರಿಸ್ತಾರೆ ದಯವಿಟ್ಟು ತಾವ ಅದನ್ನು ಆಲಿಸಿ ಪ್ರಚಾರ ಪಡಿಸಬೇಕೆಂದು ತಮ್ಮಲ್ಲಿ ವಿನಚ್ಕೊಳ್ತಾ ಇದ್ದೀನಿ ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಬುದ್ಧ ಎಲ್ಲ ನಮ್ಮ ಬೀದಿ ಬೀದಿ ವ್ಯಾಪಾರ ಜನರಿಗೆ ನಮ್ಮ ಬಾಗಲಕೋಟೆ ಡಿಸ್ಟಿಕ್ಕು ಹುಣ್ಗುನ್ ತಾಲೂಕು ಇಲ್ಗಲ್ ತಾಲೂಕು ಜನರಿಗೆ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೆ ನನ್ನ ಮೃದುಪೈಕ ನಮಸ್ಕಾರ ಏನಂದ್ರೆ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರಾಗಿಂದ ನಮ್ಮ ಬೀದಿ ಬೀದಿ ವ್ಯಾಪಾರದವರಿಗೆ ಮನಮೋಹನ್ ಸಿಂಗ್ ಸರ್ ಇದ್ದಾಗಿಂದ ಅವರು ಒಂದು ಬೀದಿ ವ್ಯಾಪಾರದವ್ರಿಗೆ ಒಂದು ಚಲಾವಣೆ ನಡೆಸ್ಕೊಟ್ರು ಆವಾಗಲಿಂದನ ಈ ಬೀದಿ ವ್ಯಾಪಾರ ಅನ್ನೋದು ಎರಡು ಸಾವಿರ ಹದಿನಾಲ್ಕಲಿಂದನ ಹೊರಗೆ ಬಿದ್ದಿದ್ದು ನಮ್ಮಲ್ಲಿ ಬಾಗಲಕೋಟೆ ಡಿಸ್ಟಿಕ್ನಾಗ ಐದು ವರ್ಷ ಆಯಿತು ಐದು ವರ್ಷ ಅಂದರೆ ಎರಡು ಸಾವಿರ ಇಪ್ಪತ್ತರಾಗ ಆಯಿತು ನಮ್ಮಲ್ಲಿ ಇಲೆಕ್ಷನ್ ಆಯಿತು ನಗರಸಭೆ ಅದು ನಗರಸಭೆ ಬೀದಿ ವ್ಯಾಪಾರ ಇಲೆಕ್ಷನ್ ಆದಾಗ ಹತ್ತು ಮಂದಿದು ಇಲೆಕ್ಷನ್ ಆಯಿತು ಅದ್ರ ಎಂಟು ಮಂದಿ ಆ ಇರೋದಾದರು ನಮ್ಮದು ಒಂದೇ ಸಿ ಕೊಟ್ಟದಾಗ ಎಲೆಕ್ಷನ್ ಆಯಿತು ಇಲೆಕ್ಷನ್ಯಾಗ ಆರ್ಷು ಮಂದಿ ಮುನ್ನೂರ ಎಪ್ಪತ್ತೈದು ಓಟ್ ತೊಗೊಂದ್ ಕಸಿಂದ ಆಮೇಲೆ ಸಂಘಟನೆ ಆಯಿತು ನಮ್ಮಲ್ಲಿ ಬೀದಿಯಪ್ಪರ ಸಂಘಟನೆ ಆಯಿತು ಆ ಬೀದಿಯಪ್ಪರ ಸಂಘಟನೆ ಸಣ್ಣಗೆ ಐದು ವರ್ಷ ಆಯಿತು ನಡ್ಕೊತ ಬಂತು ಮೊದಲು ಆಯಿತು ನಗರಸಭೆದವ್ರು ಆಯಿತು ಇವರೆಲ್ಲ ಅಂದ್ರೆ ಏನಂತ ಗೊತ್ತಿಲ್ಲ ಅರ್ದ ಎಲ್ಲರು ಕೂತರಂದ್ರೆ ಅಂದ್ರೆ ಎಬ್ಬು ಸೂಡಿಸ್ತಿದ್ರು ಅದು ಓಡಿಸೋ ಸೂಡಿಸೋ ಮ್ಯಾಗ ಸಂಘಟನೆ ಆಗಿಂದ ಭಾಳ ಗಟ್ಟಿ ಸಂಘಟನೆ ಆಯ್ತು ಅದು ಮಾಡ್ತಾ ಮಾಡ್ತಾ ನಮ್ಮ ಹುಣಗುಂದು ತಾಲೂಕಿನಾಗ ಸಂಘಟನೆ ಅಂದ್ರೆ ಕಡ್ಪಟ್ಟಿಯರು ಬಿಲ್ಡಿಂಗ್ ಮುಂದೆ ಹುಣಗುಂದಾಗ ಆಲ್ರೆಡಿ ಬೀದಿ ಅಪಾರದವ್ರು ಐವತ್ತು ಅಂಗಡಿದಾವೆ ಐವತ್ತರಿಂದ ಅರವತ್ತು ಅಂಗಡಿ ಅದಾವೆ ಅಲ್ಲಿ ಕುಂದ್ರಾ ನಮ್ಮನ್ನು ನಮ್ಮನ್ನ ಅಲ್ಲಿ ಕುಂದ್ರಾ ಕೊಳ್ಳಾರ್ದ ಕಿತ್ತಿಸಿದ್ರು ಕಿತ್ತಿಸ್ಕೆಯಿಂದ ಇಡಬಾರ್ದು ಅಂತ ಕೋಟ್ಲಿಂದ ಅಲ್ಲಿಂದ ಇಲ್ಲಿಂದ ಎಲ್ಲ ನೋಡಿಸ್ತಾರೆ ಹಾಕಿದ್ರು ನಾವು ಕೋಟಿಗೆ ಹೋದೆವು ಏನೂ ಕೆಲಸ ಆಗಲಿಲ್ಲ ಏನೂ ಕೆಲಸ ಆಗಲಿಲ್ಲ ಅಂದ್ರೆ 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 ಅವು ಮೊದ್ಲಿನ ಎಮ್ ಎಲ್ಯರ್ಗೆ ಹೇಳಿದೆವು ಎಲ್ಲರಿಗೆ ಹೇಳಿದೆವು ಆವಾಗ ನಮ್ಮ ಸಾಹಿಬರು ಇನ್ನೂ ಕಾಂಗ್ರೆಸ್ ಪಕ್ಷದ ಇದಿದಿಲ್ಲ ನಮ್ಮ ಸಾಹಿಬರು ಅವಾಗ ಇನ್ನೂ ಎಮ್ ಎಲ್ ಎ ಇರಲಾರ್ದಾಗ ಹುಣ್ಗೊಂದಕ್ಕೂ ಹೊಂಟಿದ್ರು ಹುಣ್ಗುಂದಾಗ ಹೊಂಟಿದ್ರು ಆವಾಗ ನಮ್ಗೆ ಸ್ಟ್ರೈಕ್ ಮಾಡಕತ್ತಿದೇವು ನಾವು ಒಂದಲ್ಲಿ ಆ ಸ್ಟ್ರೈಕ್ ನೋಡಿದರು ನಮ್ಮ ಈಗಿನ ಎಮ್ ಎಲ್ ಎ ಸಾಹಿಬರು ನಿಜಾನಂದ ಕಶ್ಯಪ್ನವರು ನೋಡೋಕ್ಕಿಂದ ಏನು ಮಾಡಿದ್ರು ಏನು ನಡ್ದೈತಿ ಅನ್ನೋದಕ್ಕೆ ಬಂದ ಕೇಳಿದ್ರು ಸರ್ ಆಗೈತೆ ಅಂದೆವು ಅವರು ಬಂದು ಸ್ಟ್ರೈಕಿಗೆ ಒಂದು ಐಹತ್ತು ನಿಮಿಷ ಕೂತ್ರು ಅವರು ಕೂತ್ ಕಸಿಯಿಂದ ಯಾರೇನಂತಾರೆ ಅಂದ್ರೆ ಅವಾಗ ಬೆಲ್ಲದ ಬೆಲ್ಲದವರು ಅಧ್ಯಕ್ಷರಿದ್ದಾರೆ ಅನಿಸ್ತತಿ ಆವಾಗ ಆ ಕಾಲಕ್ಕೆ ಇವ್ರಿಗೆ ಇಲ್ಲೇ ಕುಂದರ್ಸ್ಲಿ ಯಾರನ್ನು ಎಬ್ಬು ಹೋಗ್ಬಾರ್ದು ಅಂತ ಹೇಳಿ ಕಸಿಂದ ಎಲ್ಲರೂ ಅಲ್ಲಿ ತಗಿಸಿ ಎಲ್ಲರೂ ಆಗಿಂದಾಗ ಐದು ನಿಮಿಷ ಅಂಗಡಿ ಹಚ್ಚಿಸಿ ಎಲ್ಲರೂ ಚಾಲೂ ಮಾಡ್ರಿ ಅಂತ ಕಸಿಂದ ಹೇಳಿದ್ರು ಎಲ್ಲರೂ ಜೈಕಾರ ಹಾಕಿಬಿಟ್ಟೆವು ಯಾರಿಗೆ ನಮ್ಮ ಜನ ಕಶ್ಯಪ್ನವ್ರಿಗೆ ಜೈಕಾರ ಹಾಕಿಂದ ಅವಾಗಲಿದ್ದ ಇವತ್ತಲಿದ್ದ ಆ ಎಮ್ ಎಲ್ ಎ ಸಾನ್ ಬಂದ್ಕಿಂದ ಅದನ್ನು ಏನು ಮೂರ್ತ ಮಾಡಿ ಹೋಗ್ಯಾರ ಅವತ್ತು ಕುಂದ್ರಶ್ಯಾರ ಇನ್ನೋದ್ರೂ ನಮ್ಮ ಬಾಗಲಕೋಟ ಡಿಸ್ಟ್ರನ್ನಾಗ ಎಲ್ಲೆಲ್ಲಿ ಒಂದು ಅಂಗಡಿ ಕಿತ್ತಿಸಿಲ್ಲ ಅದೇ ಹೈಲೈಟ್ ಆಗಿದ್ದರೆ ಎಲ್ಲರೂ ಅವತ್ತಲಿಂದ ಏನು ಬಾಗಲಕೋಟ್ ಡಿಸ್ಟ್ರಿಕ್ಲಿಂದ ಹಿಡ್ಕೊಂಡು ಕಸಿ ಹುಣಗುನ್ ತಾಲೂಕು ಇಳಕಲ್ಲು ಎಲ್ಲರೂ ನಮ್ಮ ಕಾಂಗ್ರೆಸ್ ಮಾಡೋದು ಕಾಂಗ್ರೆಸ್ಗೆ ಬೆಂಬಲ ಅಂತ ಕಸಿಂದ ಅವತ್ತಿಂದ ಹಣಿ ಮಾಡೋದ್ರು ಇನ್ನೋದ್ರು ಕಾಂಗ್ರೆಸ್ಗೆ ಒಂಟರ್ ಆ ಕಾಂಗ್ರೆಸ್ ಏನಾಯ್ತು ಅದು ನಾವು ಬೀದಿ ವ್ಯಾಪಾರದವರು ಆ ಕಾಂಗ್ರೆಸ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅದನ್ನು ಒಂದು ಟೈಪ್ ಮರ್ಜ್ ಮಾಡ್ಕೊಂಡಂಗೆ ಬೀದಿ ವ್ಯಾಪಾರ ವಿಭಾಗ ಅಂತ ಮಾಡ್ಕೊಂಡ್ರು ಒಂದು ಬೀದಿ ವ್ಯಾಪಾರ ವಿಭಾಗ ಮಾಡ್ಕೊಂಡು ಕಸಿಂದ ಡಿ ಕೆ ಶಿವಕುಮಾರ್ ಅವರು ನಮ್ಮ ರಾಜ್ಯಾಧ್ಯಕ್ಷಗೆ ಅನುಮತಿ ನೀಡಿದರು ನಿಮ್ಗೇನೈತಲ್ಲ ಎಲ್ಲರೂ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಇದನ್ನು ಮಾಡ್ಕೊಂಬಿಡ್ರಿ ಯಾರ್ಯಾರಾದ್ರೂ ಅಂತ ನಾನು ಕೆಲವು ಒಂದು ನಾಲ್ಕೈದು ತಿಂಗಳ ರಾಜ್ಯ ಉಪಾಧ್ಯಕ್ಷನಾಗಿ ಮಾಡಿದ್ರು ನನಗೆ ರಾಜ್ಯ ಕಾಂಗ್ರೆಸ್ ಪಕ್ಷದ ವಿಭಾಗದ ರಾಜ್ಯ ಉಪಾಧ್ಯಕ್ಷರು ಬೀದಿ ಬೀದಿ ಅಪರದರು ರಾಜ್ಯ ಉಪಾಧ್ಯಕ್ಷರು ಅದಕ್ಕೆ ಇಲ್ಲಿ ಮನ್ನಿ ಬಂದಾಗ ನಮ್ಮಲ್ಲಿ ಅವಾಗ ಅವಾಗ ಬರ್ತಿರ್ತಾರ ನಾವು ಫಂಕ್ಷನ್ ಮಾಡಿದ್ರಂದ್ರೆ ಅಂದ್ರೆ ರಾಜ್ಯಾಧ್ಯಕ್ಷ ಬರ್ತಿರ್ತಾರ ನೋಡ್ತಿರ್ತಾರೆ ನಮ್ಮ ಸಾಹೇಬರು ಬರ್ತಿರ್ತಾರೆ ಅವ್ರ ಫಂಕ್ಷನ್ ಇರ್ತಾರೆ ಈಗ ಕಾಂಗ್ರೆಸ್ ಪಕ್ಷಕ್ಕಂತನ ಮಾಡ್ಕೊಂಡಿದ್ದು ಒಂದು ಸ ಮೂರು ಸಾವಿರ ಮಂದಿ ವಿಧಿ ವ್ಯಾಪಾರದವ್ರು ಅದಾರ ಅದ್ರಾಗ ಕೆಲವೊಬ್ರು ಒಬ್ಬೊಬ್ರು ಒಬ್ಬೊಬ್ಬರ ನಾವು ಇಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರದು ಅವ್ರಿಗೆ ಕೊಟ್ಟರ ಏಳ್ನೂರ ಹತ್ತು ಮಂದಿ ಆಲ್ರೆಡಿ ಸದಸ್ಯರಾಗ್ಯಾರ ಉಪಾಧ್ಯಕ್ಷರ ಅಧ್ಯಕ್ಷರು ಅದನ್ನು ನೋಡ್ಕೊಂಡ ಕಸಿಂದ ಮನೆ ನಮ್ಮ ರಾಜ್ಯಾಧ್ಯಕ್ಷ ಬಂದಾಗ ಇವ್ರ ಕೆಲಸ ಕಾರ್ಯ ನೋಡ್ಕೊತ ಕಸಿಂದ ಸವಿತಾ ಮೇಡಮ್ ಅವ್ರದ್ದು ಕರೆಸ ಕಾರ್ಯ ನೋಡ್ಕೊತ ಕಷ್ಯಿಂದ ಅವರೇನಂದ್ರೂ ನಮ್ಮ ಸಂಘಕ್ಕೆ ಇವ್ರನ್ನ ಇಂಥವ್ರನ್ನ ಹಾಕೋಬೇಕಪ್ಪ ಕೆಲಸಗಾರ ಬೇಕು ಮಾಡೋಕ್ಕ ಮುಂದೆ ಕಾಂಗ್ರೆಸ್ ಪಕ್ಷ ಬೆಳಿಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ನಮ್ಮವ್ರನ್ನ ಯಾವ ಸಮುದ್ರದ ದೊಡ್ಡದು ಎಲ್ಲರೂ ಬಂದರೆ ಎಷ್ಟು ಮಂದಿ ಬಂದರೂ ನಮಗೆ ಬರಲೇನೋ ಲೆಕ್ಕಕ್ಕೆ ಅವರು ಈಗ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಸಂಖ್ಯೆ ತೊಗೊಂಡ ಕಸಿಂದ ಇನ್ನೂ ಭಾಳ ಮಂದಿನ ಒಂದು ನಾಲ್ಕೈದು ಸಾವಿರ ಮಂದಿ ತೊಗೊಂಡಕ್ಕಿಂತ ಕಾಂಗ್ರೆಸ್ಗಿನ್ನೂ ಒಂದು ಅಷ್ಟು ಜನನ ಸೇರ್ಪಡೆ ಮಾಡ್ತಾರ ನಾವು ಮಾಡಿಸ್ತೇವೆ ಅನ್ನೋದು ನಾವು ಪೂರಾ ಭರವಸೆ ಕೊಡ್ತೇವೆ ಮತ್ತು ಅದನ್ನು ಈದು ಪಕ್ ಪತ್ರನ ಡಿ ಕೆ ಶಿವಕುಮಾರ್ ಉಮಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಇವರಿಗೆ ನೀಡಿದ್ದಾರೆ ನನ್ನ ಬೆಂಗಳೂರಾಗ ಅದಕ್ಕೆ ಮುಂದಿನ ದಿನಮಾನದಲ್ಲಿ ಒಂದು ಕಾರ್ಯಕ್ರಮ ಮಾಡಿಕ್ಕಿಂತ ಒಳ್ಳೆಯದೊಂದು ಕಾರ್ಯಕ್ರಮ ಮಾಡಿ ಇವ್ರನ್ನೂ ನಾವು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಲೋ ನಾವು ತಗೊಂಡ ಕಷ್ಟಿಂದ ಮುಂದಿನ ದಿನಮಾನದಲ್ಲಿ ಒಂದು ಫಂಕ್ಷನ್ ಮಾಡಿ ತೋರಿಸ್ತೇವಂಥ ಕೇಸಿಂದ ನಾ ಎಲ್ಲರಿಗೆ ನಿಮ್ಮ ನಮ್ಮ ಮಿತ್ರರಿಗೆ ಪತ್ರಿಕಾ ಮಾಧ್ಯಮದವರು ಮುಂದೆ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ನಮ್ಮ ಸಮಾಜದ ಹಿರಿಯರಾದಂಥ ಗಿರಿ ಸರ್ ಅವರು ತಿಳಿಸಿದ ಹಾಗೆ ಮತ್ತು ಪೌಡಪ್ಪ ಅವರು ತಿಳಿಸಿದ ಹಾಗೆ ನಿಮ್ಗೆ ವಿಷಯ ಗೊತ್ತಿದ್ದೆ ಗೊತ್ತು ಆಗೈತಂತ ಅನ್ಕೊಂತೀನಿ ಏನಪ್ಪ ಅಂತಂದ್ರೆ ದೀಪು ದೀಕ್ಷಾ ಕ್ರೀಡಾ ಮತ್ತು ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಇದು ಮೂರು ನಿರಂತರವಾಗಿ ಮೂರು ವರ್ಷದಿಂದ ಇದು ಒಂದು ಟ್ರಸ್ಟ್ ನಡೆಸ್ಕೊಂಡು ಹೋಗ್ತಾ ಇದ್ವಿ ಇದನ್ನು ಹೈಲೈಟ್ ಮಾಡಿದ್ದು ಆಮೇಲೆ ಪ್ರಚಾರ ಮಾಡಿದ್ದು ನಮ್ಮ ಮಾಧ್ಯಮ ಮಾಧ್ಯಮ ಮಿತ್ರರು ಫಸ್ಟ್ ಅವ್ರಿಗೆ ನಾನೇನಂದ್ರೆ ವಂದನೆಗಳನ್ನು ತಿಳಿಸುತ್ತೇನೆ ನಮ್ಮ ಮಾಧ್ಯಮ ಮಿತ್ರರು ಪ್ರ ಇದು ಇದು ದೃಷ್ಟಿ ದೃಶ್ಯ ಮಾಧ್ಯಮಗಳ ಮುಖಾಂತರವಾಗಿ ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ನಂದೊಂದು ಟ್ರಸ್ಟನ್ನು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣಕರ್ತರು ಮೇನ್ ಅವರಾಗಿದ್ದಾರೆ ಈ ಈ ಒಂದು ಕಾರ್ಯಕ್ರಮದ ಮೊನ್ನೆ ನಡೆದಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿದು ಎಲ್ಲ ಪ್ರಚಾರ ಮಾಡಿಂದ ಅದನ್ನೆಲ್ಲ ರಾಜ್ಯಾಧ್ಯಕ್ಷರು ಅದಕ್ಕೆ ಆಗಮಿಸಿದರು ಅದನ್ನೆಲ್ಲ ನೋಡಿ ನಮ್ಗೆ ನಮ್ಮ ತಂದೆ ಸರ್ಪರಾದ ಶ್ರೀ ಪೌಡಪ್ಪ ಬಸಪ್ಪ ಚಲವಾದಿ ಇವರು ರಾಜ್ಯಾಧ್ಯಕ್ಷರು ಅದಾರ ಇವರು ಕೆ ಪಿ ಸಿ ಸಿ ಅವ್ರ ಮುಖಾಂತರನ ನನಗೆ ಇದು ತಿಳಿಸಿ ಹೇಳಿದರು ಈ ಟೈಪ್ ಹಿಂಗತ್ತೆ ಐತಮ್ಮ ನಿಂದು ಬರೀ ಇಲ್ಕಲ್ಲಾಗ ಹುನ್ಗುಂದಾಗ ಅಷ್ಟೇ ಬೇಡ ಇಡೀ ರಾಜ್ಯಕ್ಕನ ಇದು ಮಾಡ್ತೀನಿ ಅಂದಾಗ ನಾನು ನಮ್ಮ ಗುರು ಹಿರಿಯರ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡಿ ಇದೊಂದು ನಿರ್ಧಾರಕ್ಕೆ ಬಂದೀನಿ ಇದನ್ನು ನಾನು ನಿಭಾಯಿಸ್ತೀನಂತ ನಿಭಾಯಿಸ್ತಾಳ ಅಂತೇಳಿ ನನಗೊಂದು ಈ ಅಧಿಕಾರ ಕೊಟ್ಟಾರ ಆದರೆ ನಾನು ಈ ಯಾವ ಮಟ್ಟಕ್ಕೆ ನಿಭಾಯಿಸ್ತೀನಿ ಅಂತ ಗೊತ್ತಿಲ್ಲ ಆದ್ರೆ ಪ್ರಾಮಾಣಿಕವಾಗಿ ಇದು ಒಂದು ಉದ್ಯೋಗ ನಾನು ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ನಾನು ಹೇಳಬಲ್ಲೆ ಏನಪ್ಪ ಅಂತಂದ್ರೆ ನನ್ನನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ರಾಜ್ಯ ಮಹಿಳಾ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬೀದಿ ವ್ಯಾಪಾರಿಗಳ ವಿಭಾಗದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ಇ ರಂಗಸ್ವಾಮಿ ಅವರಿಗೂ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅದೇ ರೀತಿ ಪೌಡಪ್ಪ ಬಸಪ್ಪ ಚಲವಾದಿ ಸಿ ಸಿ ಬೀದಿ ಬೀದಿ ವ್ಯಾಪಾರಿಗಳ ಸಂಘ ಮತ್ತು ರಾಜ್ಯ ಸಮಿತಿ ಉಪಾಧ್ಯಕ್ಷರು ಇವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ನನ್ನ ಮೇಲೆ ಒಂದು ಭರವಸೆ ಇಟ್ಟು ಇದೊಂದು ಹುದ್ದೆ ಕೊಟ್ಟಾರ ನಾನು ಇದನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ನಾನು ಹೇಳ್ತೀನಿ ಸಾಮಾನ್ಯವಾಗಿ ನಾನು ಒಬ್ಬಳು ಸಾಮಾನ್ಯ ಕಾರ್ಯಕರ್ತೆ ಒಂದು ಟ್ರಸ್ಟ್ ಮುಖಾಂತರ ಬಂದಕ್ಕೆ ನಾನು ಈಗ ಬೀದಿ ಬದಿ ವ್ಯಾಪಾರರನ್ನು ಸಂಘಟಿಸಿ ಅವರ ಧ್ವನಿಯಾಗಿ ಕೆಲಸ ಮಾಡುತ್ತೇನೆ ಎಂದು ನಾನು ಪ್ರಮಾಣ ಮಾಡುತ್ತೇನೆ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿ ನಾನು ಮಾತು ಮುಗಿಸ್ತೀನಿ ಎಲ್ಲರಿಗೂ ಧನ್ಯವಾದಗಳು